ಪ್ರಕೃತಿ ಸೃಷ್ಟಿಕರ್ತನ ಅಭೂತಪೂರ್ವ ವಿಸ್ಮಯ. ಅದು ಶತಶತಮಾನಗಳಿಂದಲೂ ಮಾನವನಿಂದ ಭೇದಿಸಲು ಅಸಾಧ್ಯವಾದ ಕೌತುಕಗಳ ಆಗರ. ಬಗೆದಷ್ಟು ಮುಗಿಯದ, ಅರ್ಥೈಸಿಕೊಳ್ಳಲು ಯತ್ನಿಸಿದಷ್ಟು ರಹಸ್ಯಮಯ ಎನಿಸುವ ಈ ನಿಸರ್ಗದಲ್ಲಿ ನಿಜಕ್ಕೂ ಅಗೋಚರ ಶಕ್ತಿಗಳು ನೆಲೆಸಿವೆಯಾ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವ ವಿಶೇಷ ಕಾರ್ಯಕ್ರಮವೇ ಇದು ಸಾಧ್ಯ. ಅಲ್ಲೊಂದು ಸ್ಥಳವಿದೆ. ಜೀವನದಲ್ಲಿಯ ಕಷ್ಟಗಳಿಗೆ ಸಿಲುಕಿ ಒದ್ದಾಡುವವರಿಗೆ ಅಲ್ಲಿ ಮುಕ್ತಿ ಸಿಗುತ್ತಂತೆ. ಯಾಕಂದರೆ ಆ ಸ್ಥಳದಲ್ಲಿದ್ದಾಳೆ ಓರ್ವ ಚಮತ್ಕಾರಿ ತಾಯಿ. ಅವಳು ಬರೀ ಚಮತ್ಕಾರಿ ಅಷ್ಟೇ ಅಲ್ಲ, ಬೇಡಿದವರಿಗೆ ಬೇಡಿದ್ದನ್ನು ನೀಡುವ ಕರುಣಾಮಯಿ. ಆಕೆಯ ಆ ಸ್ಥಳವನ್ನು ಎಲ್ಲರೂ ಕಾಮಧೇನು ಸ್ಥಳ ಅಂತಾರೆ. ಹಾಗಾದರೆ ಆ ವಿಶೇಷ ಸ್ಥಳದಲ್ಲಿ ನಡೆಯುತ್ತಿರುವ ಚಮತ್ಕಾರಗಳಾದರೂ ಏನು? ಬನ್ನಿ ನೋಡೋಣ.
ಈ ಪ್ರಕೃತಿಯ ವೈಶಿಷ್ಟ್ಯವೇ ಹಾಗೆ, ಅದು ಕ್ಷಣ ಕ್ಷಣಕ್ಕೂ ತನ್ನ ಸ್ಥಿತಿಯನ್ನ ಬದಲಿಸುತ್ತಲೇ ಇರುತ್ತೆ. ಇಲ್ಲಿರುವ ನೀರು, ಗಾಳಿ, ಹಸಿರು ವನರಾಶಿ ಇವೆಲ್ಲ ಈ ಪ್ರಕೃತಿ ಹೇಳಿದಂತೆ ತಮ್ಮ ಸ್ಥಿತಿಗಳನ್ನು ಬದಲಿಸುತ್ತಲೇ ಇರುತ್ತವೆ. ಹಾಗಾದರೆ ಇಂತಹ ವಿಸ್ಮಯಕಾರಿ ಪ್ರಕೃತಿಯನ್ನ ಸೃಷ್ಟಿ ಮಾಡಿದವರು ಯಾರು ಎಂದಾಗ ಕೇಳಿಬರುವ ಉತ್ತರ ತುಂಬಾ ಕುತೂಹಲ. ಯಾಕಂದ್ರೆ ಇಂತಹ ಅದ್ಭುತಕಾರಿ ಪ್ರಕೃತಿಯನ್ನ ಸೃಷ್ಟಿ ಮಾಡಿದ್ದು ಆ ಕಾಣದ ಶಕ್ತಿ. ಹಾಗಾದ್ರೆ ಯಾವುದು ಆ ಕಾಣದ ಶಕ್ತಿ? ವಿಶಾಲ ಪ್ರಕೃತಿಯನ್ನೇ ಸೃಷ್ಟಿಸಿದ ಆ ಕಾಣದ ಶಕ್ತಿ ಯಾವ ಆಕಾರದಲ್ಲಿದೆ? ಪ್ರತಿಯೊಬ್ಬನಲ್ಲೂ ಕುತೂಹಲ ಮೂಡುವುದು ಸಹಜ. ಆದರೆ ಅದು ಯಾವ ರೂಪದಲ್ಲಿದೆ ಎಂಬ ಉತ್ತರ ಇನ್ನೂ ಸಿಕ್ಕಿಲ್ಲ. ಯಾಕಂದ್ರೆ ಅದು ಅಗೋಚರ. ಆ ಶಕ್ತಿಯ ಹುಡುಕಾಟ ಇಂದಿಗೂ ನಡೆದೇ ಇದೆ. ಆದರೆ ಇಂದಿಗೂ ಅದು ಅಗೋಚರ ಆಗಿದ್ದುಕೊಂಡೇ ತನ್ನ ಚಮತ್ಕಾರವನ್ನ ಸಕಲ ಮನುಕುಲದ ಮುಂದೆ ಮಾಡ್ತಾ ಇದೆ. ಅಂತಹ ಕಾಣದ ಶಕ್ತಿಯ ಒಂದು ಚಮತ್ಕಾರ ಇಂದು ನಮ್ಮ ಮಧ್ಯದಲ್ಲಿ ನಡೀತಾ ಇದೆ. ಅದು ಓರ್ವ ಅಮ್ಮನ ಮೂಲಕ.
ಎತ್ತ ನೋಡಿದರೂ ಬೆಟ್ಟಗುಡ್ಡಗಳು, ಬಂಡೆಗಳ ಮಧ್ಯದಲ್ಲಿ ಹರಿಯುತ್ತಿರುವ ನದಿ, ಈ ನದಿಯ ಪಕ್ಕದಲ್ಲಿಯೇ ಈ ಅಮ್ಮನ ವಾಸಸ್ಥಳ. ಈ ಅಮ್ಮನನ್ನ ನೆನೆಯುತ್ತಾ ಇಲ್ಲಿಗೆ ಬಂದರೆ ಸಾಕು, ಅಂಥವರು ತಮ್ಮ ಕಷ್ಟಗಳಿಂದ ಮುಕ್ತರಾಗುವುದು ಖಂಡಿತವಂತೆ.
4 ವರ್ಷದಿಂದ ಬರ್ತಾ ಇದ್ದೀವಿ. ಹಿಂದೆ ನಮ್ದೊಂದು ಸ್ವಲ್ಪ ಪ್ರಾಬ್ಲಮ್, ಮನೇಲೆಲ್ಲ ಪ್ರಾಬ್ಲಮ್ ಇತ್ತು, ಮನೇಲಿ ಜಗಳ ಪಗಳ ಎಲ್ಲ ಆಗ್ತಿತ್ತು. ಇಲ್ಲಿಗೆ ಬಂದಮೇಲೆ ತುಂಬ ಚೆನ್ನಾಗಿದ್ದೀವಿ ಈಗ.
ನಾನು ನನ್ನದೆಂಬ ಧಿಮಾಕಿನಿಂದ ಇಲ್ಲಿಗೆ ಬಂದರೆ ಅಂಥವರಿಗೆ ಈ ತಾಯಿ ಒಳಿತು ನೀಡುವುದಿಲ್ಲವಂತೆ. ಇಲ್ಲಿಗೆ ಬರುವ ಯಾವುದೇ ಧನಿಕನಾಗಲಿ ಕ್ಷಣಿಕನಾಗಲಿ ತಲೆಬಾಗಿ ಬರಬೇಕಂತೆ.
ತಾಯಿ ಅಷ್ಟಕ್ಕೆ ಅಷ್ಟಕ್ಕೆ ಕೆಲವ್ರಿಗೆ ಶೋಕ್ ಬರೋರಿಗೆ, ಯಾರು ಕಷ್ಟಪಟ್ಕೊಂಡು ಬಂದಿದ್ದಾರೆ ಅವರಿಗೆ ನನ್ನ ನಂಬಿ ಬಂದಿದೆ, ನಿಮ್ಗೆ ಎಲ್ಲಿದ್ರೂ ಯಾವುದೇ ಕಾರಣಕ್ಕೂ ನಾನು ಕೈ ಬಿಡಲ್ಲ ಅಂತ ಹೇಳಿ ಒಂದು ನಂಬಿಕೆ ಇದೆ.
ತಲೆಬಾಗಿ ಬಂದರೆ ಎಂತಹ ಸಂಕಷ್ಟಗಳಿದ್ರೂ ಈ ತಾಯಿ ದೂರ ಮಾಡುತ್ತಾಳೆ ಎಂಬುದಕ್ಕೆ ಮುಖ್ಯ ಉದಾಹರಣೆ ನಮ್ಮ ಮಾಜಿ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿ. ಅದು 1978ರ ಸಮಯ. ಆಗ ದೇಶದೆಲ್ಲೆಡೆ ಇಂದಿರಾ ಗಾಂಧಿಯವರ ರಾಜಕೀಯ ಅಬ್ಬರ ಜೋರಾಗಿತ್ತು. ಅಂತಹ ಸಮಯದಲ್ಲಿ ಅವರಿಗೆ ಒಂದು ಆಘಾತ ಎದುರಾಗಿತ್ತು. ಅದು ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ರಾಜಕೀಯದಲ್ಲಿ ಆದ ಬದಲಾವಣೆಗಳಿಂದ ಅಡೆತಡೆಗಳು ಉಂಟಾಗಿ ಅವರು ಅಧಿಕಾರವನ್ನ ಕಳೆದುಕೊಂಡಿದ್ದು. ಅಧಿಕಾರವಿಲ್ಲದೆ ತಮ್ಮ ಮುಂದಿನ ರಾಜಕೀಯ ಭವಿಷ್ಯದ ಕನಸು ನನಸಾಗುತ್ತೋ ಇಲ್ಲವೋ ಎಂಬ ಚಿಂತೆ ಕಾಡತೊಡಗುತ್ತೆ. ಆ ಸಂದರ್ಭದಲ್ಲಿ ಅವರು ಕೆಲವು ಆಪ್ತ ಸಲಹೆಗಾರರೊಬ್ಬರು ಅವರಿಗೆ ಈ ಸ್ಥಳದ ಅಮ್ಮನ ಬಗ್ಗೆ ಮಾಹಿತಿ ನೀಡುತ್ತಾರೆ. ಅವರ ಸಲಹೆಯಂತೆ ಶ್ರೀಮತಿ ಇಂದಿರಾ ಗಾಂಧಿಯವರು ಈ ಸ್ಥಳಕ್ಕೆ ಬರುತ್ತಾರೆ. ಈ ಅಜ್ಜಿಯ ದರ್ಶನ ಪಡೆದು ಇದೇ ಸ್ಥಳದಲ್ಲಿ 3 ದಿನ ಇದ್ದು ಅಮ್ಮನನ್ನ ನೆನೆದು ಧ್ಯಾನ ಮಾಡುತ್ತಾರೆ.
1978ನೇ ಇಸ್ವಿನಲ್ಲಿ ಇಂದಿರಾ ಗಾಂಧಿಯವರು ಕೂಡ ಅಧಿಕಾರವನ್ನು ಕಳೆದುಕೊಂಡು ಆ ಸಂದರ್ಭದಲ್ಲಿ ಪುರಿಯ ಜಗದ್ಗುರುಗಳ ಒಂದು ಅನುಮತಿ ಮೇರೆಗೆ ಇಲ್ಲಿ ಬಂದು 3 ದಿನ ಕಾಲ ಇದೇ ಒಂದು ಲತಾ ಮಂಟಪದಲ್ಲಿ ವಾಸ ಮಾಡಿ ಅವರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಧ್ಯಾನ ಮಾಡಿದ ನಂತರದಲ್ಲಿ
ಆಗ ಈ ಚಮತ್ಕಾರಿ ಅಮ್ಮ ಅವರಿಗೆ ಒಂದು ಸಲಹೆಯನ್ನ ನೀಡುತ್ತಾಳೆ. ಅದು ಈ ನಾಡಿನ ಒಂದು ಕ್ಷೇತ್ರದಿಂದ ನೀನು ಸ್ಪರ್ಧೆ ಮಾಡು, ಖಂಡಿತ ನೀನು ಜಯಶಾಲಿಯಾಗುತ್ತೀಯ ಎಂದು ಹೇಳುತ್ತಾಳೆ. ಅಮ್ಮನ ಸಲಹೆಯ ಮೇರೆಗೆ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರು ದೇಶದ ಯಾವುದೇ ಕ್ಷೇತ್ರದಲ್ಲಿ ಸ್ಪರ್ಧಿಸಲು ಅವಕಾಶವಿದ್ದಿದ್ದರೂ ಅಜ್ಜಿಯ ಸಲಹೆಯಂತೆ ಕರ್ನಾಟಕದ ಚಿಕ್ಕಮಗಳೂರು ಕ್ಷೇತ್ರವನ್ನ ಆಯ್ಕೆ ಮಾಡಿಕೊಂಡು ಸ್ಪರ್ಧಿಸುತ್ತಾರೆ. ಆ ನಂತರ ಅಲ್ಲಿ ಜಯಶಾಲಿಯಾಗಿದ್ದು, ಇದಾದ 2 ತಿಂಗಳಲ್ಲಿ ಅವರು ಮತ್ತೆ ಅಧಿಕಾರವನ್ನ ಸ್ಥಾಪಿಸಿದ್ದು ಎಲ್ಲರಿಗೂ ಗೊತ್ತಿರುವ ವಿಷಯ.
ಇಡೀ ಇಂಡಿಯಾದಲ್ಲಿ ಅವರು ಎಲ್ಲಿ ಬೇಕಾದ್ರೂ ಕ್ಷೇತ್ರ ನಿಂತ್ಕೊಳ್ಳೋಕೆ ಅವಕಾಶ ಇತ್ತು. ಆದರೂ ಕೂಡ ಕರ್ನಾಟಕದ ಈ ಒಂದು ದೇವಿನ ಅನುಗ್ರಹ ಮಾಡಿರ್ತಕ್ಕಂಥದ್ದಾದ್ದರಿಂದ ಕರ್ನಾಟಕದ ಚಿಕ್ಕಮಗಳೂರು ಕ್ಷೇತ್ರವನ್ನು ಸೆಲೆಕ್ಟ್ ಮಾಡಿಕೊಂಡು ಮತ್ತೆ 2 ತಿಂಗಳಲ್ಲಿ ಅವರು ಅಧಿಕಾರ ವಹಿಸ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರವಾಗಿದೆ.
ಇಂತಹ ಉದಾಹರಣೆಗಳು ಇಲ್ಲಿ ಸಾಕಷ್ಟು ಸಿಗುತ್ತವೆ. ಬರೀ ರಾಜಕೀಯ ವ್ಯಕ್ತಿಗಳಷ್ಟೇ ಅಲ್ಲ, ಅಸಂಖ್ಯಾತ ಜನಸಾಮಾನ್ಯರು ಕೂಡ ಈ ಅಮ್ಮನ ಚಮತ್ಕಾರಗಳಿಗೆ ಒಳಗಾಗಿ ತಮ್ಮ ಜೀವನದಲ್ಲಿ ಉನ್ನತಿಯನ್ನ ಸಾಧಿಸಿದ್ದಾರೆ. ಇವರು ಬಾಲರಾಜ್, ಒಬ್ಬ ವ್ಯಾಪಾರಸ್ಥರು. ಕೆಲವು ವರ್ಷಗಳ ಹಿಂದೆ ಇವರು ಯಾವುದೇ ಒಂದು ವ್ಯವಹಾರಕ್ಕೆ ಕೈ ಹಾಕಿದ್ರು ಆ ವ್ಯವಹಾರದಲ್ಲಿ ನಷ್ಟವನ್ನ ಅನುಭವಿಸಿ ಬರ್ತಾ ಇದ್ದಾರಂತೆ.
ನನಗೆಲ್ಲ ತೊಂದರೆನೂ ಆಗ್ತಾಯಿತ್ತು. ಯಾವ ಥರ ಅಂತಂದರೆ ನನಗೆಲ್ಲ ನಾನು ಎಲ್ಲೇ ಬಂಡವಾಳ ಹಾಕಿದ್ರು ಅದೆಲ್ಲ ಲಾಸೇ ಆಗ್ತಾಯಿತ್ತು, ಕೋರ್ಟ್ನ ವೆಚ್ಚ ಎಲ್ಲ ಇದಾಗ್ತಾಯಿತ್ತು, ಎಲ್ಲ ಕಡೆಗೂ ನಾನೊಂದು ಮೂಲೆ ಗುಂಪಾಗೋಗ್ಬಿಟ್ಟಿದೆ.
ಹೀಗೆ ಆದರೆ ನಮ್ಮ ಮುಂದಿನ ಜೀವನದ ಗತಿಯೇನು ಎಂದು ಇವರಿಗೆ ಪ್ರತಿದಿನ ಯೋಚನೆ ಕಾಡ್ತಾ ಇತ್ತಂತೆ. ವಿಪರೀತ ಚಿಂತಿತರಾಗ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಇವರಿಗೆ ಈ ಅಮ್ಮನ ಚಮತ್ಕಾರಿ ಶಕ್ತಿ ಬಲ್ಲ ಒಬ್ಬ ವ್ಯಕ್ತಿ ಈ ಅಮ್ಮನ ಬಗ್ಗೆ ಹೇಳುತ್ತಾ, ಈ ಅಮ್ಮನ ಹತ್ತಿರ ಹೋಗು, ನಿನ್ನ ಕಷ್ಟಕ್ಕೆ ಮುಕ್ತಿ ಸಿಗುತ್ತೆ ಅನ್ನುತ್ತಾರೆ. ಅವರ ಮಾತಿನಂತೆ ಇವರು ಈ ಸ್ಥಳಕ್ಕೆ ಬಂದು ಅಮ್ಮನನ್ನ ಕಂಡು ತನ್ನ ಕಷ್ಟ ಹೇಳಿಕೊಳ್ಳುತ್ತಾರೆ. ಇದಾದ ಕೆಲವೇ ದಿನದಲ್ಲಿ ಅಚ್ಚರಿಯಂತೆ ಇವರ ಕಷ್ಟಕ್ಕೆ ಮುಕ್ತಿ ದೊರಕಿತ್ತು.
ಜಮೀನು ವಿಚಾರನಾಗಲಿ, ನನ್ನ ಕೆಲಸ ಕಾರ್ಯಗಳಾಗಲಿ, ನಾನು PWD contractor, ನನ್ನ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಿ ನಡೀಲಿ ಅಂತ ಬಂದು ನಾನು ಯಾವ ತಾಯಿ ಆಶೀರ್ವಾದ ಕೇಳ್ಕೊಂಡಿದ್ದೆ. ಆಗಲೂ ಇದುವರೆಗೂ ಚೆನ್ನಾಗೇ ನಡೀತಾ ಇದೆ, ಹಣಕಾಸಿನ ವ್ಯವಹಾರ ಚೆನ್ನಾಗೇ ನಡೀತಾ ಇದೆ.
ಅಂದಿನಿಂದ ಇವರು ಯಾವುದೇ ವ್ಯವಹಾರಕ್ಕೆ ಕೈ ಹಾಕಬೇಕಾದರೂ ಈ ಅಮ್ಮನನ್ನ ಕಂಡು ಹೋಗುತ್ತಾರೆ. ಅದರಂತೆ ಇವರ ಎಲ್ಲ ವ್ಯವಹಾರಗಳಲ್ಲೂ ಈ ತಾಯಿ ಯಶಸ್ಸನ್ನ ನೀಡುತ್ತಿದ್ದಾಳಂತೆ.
ಆ ಥರ ನನಗೆಲ್ಲ ನನ್ನ ಕೆಲಸ ಕಾರ್ಯಗಳು ನಡೆದ್ರೂ, ನನ್ನ ಜಮೀನು ವ್ಯವಹಾರ ಆದ್ರೂ, ನನ್ನ ಸೈಟ್ಗಳಾದ್ರೂ, ತಾಯಿ ಬಂದು ನಿಂಗೆ ಅಮಾವಾಸ್ಯೆಗೆ ಒಂದು ಸತಿ ನಾನು ಬಂದೆ ನೀನು ದರ್ಶನ ಮಾಡ್ತೀನಮ್ಮ, ನಂಗೆ ಒಳ್ಳೇದಾಗಲಿ ಅಂತ ಎಲ್ಲ ನಾನು ಕೋರಿಕೆ ಎಲ್ಲ ಕೇಳ್ಕೊಂಡೆ, ನಾನು ತಪ್ಪು ಕಾಣಿಕೆಲ್ಲ ಕಟ್ಕೊಂಡಿದ್ದೆ. ಆದ್ದರಿಂದ ಈ ಪ್ರತಿ ವರ್ಷ ನಾನು ಹೆಚ್ಚುಕಮ್ಮಿ ಒಂದು 4 ವರ್ಷದಿಂದ ಬರ್ತಾಯಿದ್ದೀನಿ. ಪ್ರತಿ ಅಮಾವಾಸ್ಯೆಗೆ ಎದುರಿಗೆ ಅಮಾವಾಸ್ಯೆ ದಿನ ಎಲ್ಲ ಬರ್ತಾ ಇರ್ತೀನಿ. ಎಲ್ಲ ಥರಗೂ ನನಗೆ ಒಳ್ಳೇದಾಗಿದೆ, ಯಾವುದೂ ಕೆಟ್ಟದೇನೂ ಆಗಿಲ್ಲ.
ಇಂತಹ ಉದಾಹರಣೆಗಳನ್ನು ಇಲ್ಲಿ ಹುಡುಕುತ್ತಾ ಹೋದರೆ ಲೆಕ್ಕವಿಲ್ಲದಷ್ಟು ಸಿಗುತ್ತವೆ.
ಈ ಚಮತ್ಕಾರಿ ಅಮ್ಮನ ಸ್ಥಳದಲ್ಲಿ ಇನ್ನೂ ಹಲವಾರು ಪವಾಡಗಳು ನಡೆಯುತ್ತಿವೆ. ಇಷ್ಟಕ್ಕೂ ಈ ಚಮತ್ಕಾರಿ ಅಮ್ಮ ಯಾರು, ಈ ಅಮ್ಮನ ಹಿನ್ನೆಲೆ ಏನು ನೋಡೋಣ ಒಂದು ಸಣ್ಣ ವಿರಾಮದ ನಂತರ.
ಈ ಅಮ್ಮನ ಸ್ಥಳದಲ್ಲಿ ಪ್ರತಿನಿತ್ಯವೂ ಒಂದಿಲ್ಲೊಂದು ಪವಾಡ ನಡೆಯುತ್ತಲೇ ಇರುತ್ತವೆ. ಇಂಥ ಅಮ್ಮ ಈ ಸ್ಥಳಕ್ಕೆ ಬಂದು ಇಲ್ಲಿ ಜನ ಬೆಚ್ಚಿ ಬೀಳುವಂಥ ಚಮತ್ಕಾರಗಳನ್ನು ಮಾಡುತ್ತಿರುವುದರ ಹಿಂದಿನ ಹಿನ್ನೆಲೆಯೂ ಕೂಡ ಅಷ್ಟೇ ಕುತೂಹಲಕಾರಿಯಾಗಿದೆ. ಅದೆಲ್ಲವನ್ನ ನೋಡ್ಕೊಂಡು ಬರೋಣ ಬನ್ನಿ.
ಈ ಅಚ್ಚರಿಕಾರಕ ಅಮ್ಮನ ಸ್ಥಳದಲ್ಲಿ ನಡೆಯದ ಅಚ್ಚರಿಗಳಿಲ್ಲ, ನಡೆಯದ ಪವಾಡಗಳಿಲ್ಲ ಎಂಬಂತಾಗಿದೆ. ಪ್ರತಿದಿನವೂ ಅಸಂಖ್ಯಾತ ಜನ ಕಷ್ಟಗಳನ್ನ ಹೊತ್ತು ಈ ಸ್ಥಳಕ್ಕೆ ಬಂದು ಅಮ್ಮನನ್ನ ಕಂಡು ತಮ್ಮ ಕಷ್ಟಗಳಿಂದ ಮುಕ್ತಿ ಹೊಂದುತ್ತಿದ್ದಾರೆ.
ನಾನು ಲಾಸ್ಟ್ ಟೈಮ್ ಬಂದಾಗ ಮನೆ ಬಗ್ಗೆ ಕೇಳ್ಕೊಂಡು ಹೋಗಿದ್ದೆ. ಅದೇ ರೀತಿ ಈಗ ಮನೇನೂ ರಿಪೇರಿ ಮಾಡಿಸ್ಕೊಂಡು ಚೆನ್ನಾಗಿದ್ದೀವಿ. ಅದೇ ರೀತಿ ಈಗ 2 ತಿಂಗಳಲ್ಲಿ ಮನೇನೂ ರಿಪೇರಿ ಮಾಡಿಸ್ಕೊಂಡು ಕ್ಲೀನಾಗಿ ಈಗ ಎಲ್ಲ ಚೆನ್ನಾಗಿದ್ದೀವಿ.
ಇವರು ಬಸಮ್ಮ, ಗೃಹಿಣಿ. ಇವರು ಕೂಡ ಈ ತಾಯಿಯಿಂದ ತಮ್ಮ ಜೀವನದಲ್ಲಿ ಮರೆಯಲಾರದಂತಹ ಒಂದು ಚಮತ್ಕಾರಕ್ಕೆ ಪಾತ್ರರಾಗಿದ್ದಾರೆ. ಕೆಲವು ದಿನಗಳ ಹಿಂದೆ ಗಂಡ ಹೆಂಡತಿ ಸುಖವಾದ ಸಂಸಾರ ಇವರದ್ದು. ಅಂತಹ ಸಂಸಾರದಲ್ಲಿ ಇದ್ದಕ್ಕಿದ್ದಂತೆ ಒಂದು ಆಘಾತ ಎದುರಾಗಿತ್ತು. ಅದು ಚೆನ್ನಾಗಿದ್ದ ಇವರ ಗಂಡನ ಆರೋಗ್ಯ ಕೆಟ್ಟು ಅವರು ನೀರು ಕಂಡರೆ ಸಾಕು ಮೂರ್ಛೆ ಹೋಗುವ ಕಾಯಿಲೆಗೆ ತುತ್ತಾಗುತ್ತಾರೆ. ಸ್ನಾನ ಮಾಡುವಾಗ ಇದ್ದಕ್ಕಿದ್ದಂತೆ ಕುಸಿದು ಬೀಳ್ತಾ ಇದ್ರಂತೆ.
ಈಗ ನಮ್ಮ ಯಜಮಾನ್ರಿಗೆ ಸ್ನಾನ ಮಾಡಾಗ ಬಿದ್ಕೊಬಿಡ್ತಾಯಿದ್ರು. ನೀರಲ್ಲಿ ಸ್ನಾನ ಮಾಡಾಗ ಬಿದ್ಕೊಂಬಿಟ್ರೆ ಜ್ಞಾನನೇ ಇರ್ತಿರ್ಲಿಲ್ಲ ಅಲ್ಲಿ.
ಇದರಿಂದ ಹೆದರಿದ ಮನೆಯವರು ಹಲವಾರು ಆಸ್ಪತ್ರೆಗಳಿಗೆ ತೋರಿಸುತ್ತಾರೆ. ಆದರೆ ವೈದ್ಯರಿಗೂ ಕೂಡ ಇವರ ಕಾಯಿಲೆ ಅರ್ಥವಾಗುವುದಿಲ್ಲವಂತೆ. ಇದರಿಂದ ಇವರು ತುಂಬಾ ಚಿಂತಿತರಾಗ್ತಾರೆ.
ಹಾಸ್ಪಿಟ್ಲ್ಗೆಲ್ಲ ತೋರಿ ಎಲ್ಲ ಇದು ಮಾಡಿದ್ವು. ಹಾಸ್ಪಿಟ್ಲಲ್ಲಿ ಏನೂ ಇಲ್ಲ ತೊಂದರೆಗಳು ಅಂತ ಹೇಳಿದರು.
ಅದೇ ಸಮಯಕ್ಕೆ ಇವರ ಕಷ್ಟವನ್ನ ಬಲ್ಲ ವ್ಯಕ್ತಿಯೊಬ್ಬರು ಇವರಿಗೆ ಈ ತಾಯಿಯ ಚಮತ್ಕಾರಗಳ ಬಗ್ಗೆ ಹೇಳಿ, ಅಲ್ಲಿ ಹೋದರೆ ನಿಮ್ಮ ಗಂಡನ ಕಾಯಿಲೆ ವಾಸಿಯಾಗುತ್ತೆ ಎನ್ನುತ್ತಾರೆ. ಅವರ ಮಾತಿನಂತೆ ಇವರು ಅಲ್ಲಿಗೆ ಬಂದು ಈ ತಾಯಿಯ ಮುಂದೆ ತಮ್ಮ ಕಷ್ಟವನ್ನ ಹೇಳಿಕೊಂಡು ಹೋಗುತ್ತಾರೆ. ಇದಾದ ಕೆಲವೇ ದಿನದಲ್ಲಿ ಅಚ್ಚರಿ ಎಂಬಂತೆ ಇವರ ಗಂಡನ ಕಾಯಿಲೆ ಸಂಪೂರ್ಣ ವಾಸಿಯಾಗುತ್ತೆ. ಈಗ ಮೊದಲಿನಂತಾಗಿ ಚೆನ್ನಾಗಿದ್ದಾರೆ.
ಆವಾಗ ಈ ತಾಯಿನ ಯಾರೋ ಬೇರೆಯವರು ಆ ತಾಯಿ ಹಿಡೀರಿ, ನಮಗೂ ಈ ರೀತಿ ಆಯ್ತಾಯಿತು, ನಾವು ಮಾಡ್ಕೊಂಬಂದ್ಮೇಲೆ ಒಳ್ಳೆಯದಾಯಿತು ಅಂತ ಹೇಳಿದ್ರು ಅನ್ನಿ. ಆವಾಗ ತಾಯಿಗೆ ಬಂದು ನಾನು ಅರ್ಕ ಮಾಡ್ಕೊಂಡು, ನಿನಗೆ ತಾಯಿ ನಾನು ಮರಿಗಿರಿ ತಂದು ನಿನಗೆ ಒಪ್ಪಿಸ್ತೀನಿ ತಾಯಿ ಒಳ್ಳೆಯದಾದ್ರೆ ಅಂದ್ಬಿಟ್ಟು ಅರ್ಕ ಮಾಡ್ಕೊಂಡು ಹೋದ್ಮೇಲೆ ನಮ್ಮ ಯಜಮಾನ್ರಿಗೆ ತುಂಬ ಒಳ್ಳೆಯದಾಯಿತು ಅನ್ನಿ. ಈಗ ಚೆನ್ನಾಗವ್ರನಿ, ಯಾವ ತೊಂದ್ರೆನೂ ಇಲ್ಲ.
ಇಲ್ಲಿಗೆ ಬರುವ ಜನ ವಿಧ ವಿಧವಾದ ಕಷ್ಟಗಳನ್ನ ಹೊತ್ತು ಬರ್ತಾರೆ. ಅಂಥವರ ಸರ್ವ ಕಷ್ಟಗಳನ್ನ ದೂರ ಮಾಡುತ್ತಾ ಜನರ ಪಾಲಿನ ಆಶಾಕಿರಣವಾಗಿದ್ದಾಳೆ ಈ ತಾಯಿ.
ಈ ಚಮತ್ಕಾರಿ ಸುದ್ದಿ ತಿಳಿದಾಗ ನಾವು ತಬ್ಬಿಬ್ಬಾಗಿದ್ದೆವು. ಕೂಡಲೇ ನಾವು ಅಲ್ಲಿಗೆ ಹೊರಟಿದ್ದೆವು. ಗುಡ್ಡಗಳ ದಾರಿ ತುಳಿದು ನಾವು ಆ ಸ್ಥಳವನ್ನ ತಲುಪಿದಾಗ ಅಲ್ಲಿ ನಮ್ಮನ್ನ ಕೆಲವು ಸ್ಥಳೀಯರು ಬರಮಾಡಿಕೊಂಡಿದ್ದರು. ಕೂಡಲೇ ನಮಗೆ ಈ ವಿಸ್ಮಯಕಾರಕ ಸ್ಥಳದಲ್ಲಿಯ ಅಮ್ಮ ಯಾರಿರ್ಬೋದು, ಅವರ ಹಿನ್ನೆಲೆ ಏನಿರ್ಬೋದು ಎಂಬ ಪ್ರಶ್ನೆ ಮೂಡಿತ್ತು. ಅದಕ್ಕೆ ಸ್ಥಳೀಯರಿಂದ ಉತ್ತರ ಸಿಕ್ಕಿತ್ತು. ಕೆಲವು ಶತಮಾನಗಳ ಹಿಂದೆ ಈ ಪ್ರದೇಶ ಒಂದು ದಟ್ಟ ಕಾಡಾಗಿರುತ್ತೆ. ಶಿವನ ಭಕ್ತರಾದ ಸಾಯುಚ್ಯ, ಸಾಮಿಚ್ಯ, ಸಾಲೋಕ್ಯ, ಸಾರೂಪ್ಯ 4 ಜನ ಪರಮ ಭಕ್ತರಲ್ಲಿ ಸಾಯುಚ್ಯ ಎನ್ನುವ ಭಕ್ತ ಶಿವನನ್ನ ಕುರಿತು ತಪಸ್ಸು ಮಾಡುತ್ತಾನೆ. ಆಗ ಶಿವ ಒಲಿಯುತ್ತಾನೆ. ಆಗ ಸಾಯುಚ್ಯ ಶಿವನಿಗೆ ಏನಾದರೂ ಕಾಣಿಕೆ ಕೊಡಬೇಕು ಎಂದು ಇಚ್ಛಿಸಿ ತನ್ನ ಕುಂಬಾರ ವೃತ್ತಿಯಲ್ಲಿ ಒಂದು ಮಣ್ಣಿನ ಕನ್ನಡಿಯನ್ನ ಮಾಡಿ ಶಿವನ ಕೈಲಾಸ ಪರ್ವತಕ್ಕೆ ತೆಗೆದುಕೊಂಡು ಬರುತ್ತಾನೆ. ಆಗ ಶಿವ ಪಾರ್ವತಿ ಅಲ್ಲಿ ಪಗಡೆ ಆಡ್ತಾ ಇರುವಾಗ ಮಧ್ಯ ಪ್ರವೇಶಿಸಿದ ಸಾಯುಚ್ಯ ಶಿವನಿಗೆ ಕಾಣಿಕೆ ನೀಡುತ್ತಾನೆ. ಇದರಿಂದ ಪಾರ್ವತಿಗೆ ಕಸಿವಿಸಿ ಉಂಟಾಗುತ್ತೆ.
ಈಶ್ವರನ ಪರಮಭಕ್ತರಲ್ಲಿ ಸಾಯುಜ್ಯ, ಸಾಲೋಕ್ಯ, ಸಾಮೀಪ್ಯ, ಸಾರೂಪ್ಯ ಅಂತಕ್ಕಂಥ 4 ಜನ ಭಕ್ತರಲ್ಲಿ ಅವರಲ್ಲಿ ಸಾಯುಜ್ಯ ಹೊಂದಿರತಕ್ಕಂಥ ತಿರುನೀಲಕಂಠ ಅಂತಕ್ಕಂಥ ವ್ಯಕ್ತಿ ಇಲ್ಲಿ ಈಶ್ವರನ ಆರಾಧನೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ತನ್ನ ಒಂದು ಭಕ್ತಿಗೆ ಮೆಚ್ಚಿ ಆ ಈಶ್ವರನ ಏನಾದರೂ ಕಾಣಿಕೆ ಕೊಡಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ತನ್ನ ವೃತ್ತಿಯಾಗಿರ್ತಕ್ಕಂಥ ಕುಂಬಾರತನದಲ್ಲಿ ಆ ವಿಶೇಷವಾಗಿರ್ತಕ್ಕಂಥ ಒಂದು ಮಣ್ಣಲ್ಲಿ ಒಂದು ಕನ್ನಡಿಯನ್ನು ಮಾಡಿ ಆ ಈಶ್ವರಿಗೆ ಕೈಲಾಸ ಪರ್ವತದಲ್ಲಿ ಅರ್ಪಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪಾರ್ವತಿ ಪರಮೇಶ್ವರರು ಪಗಡೆ ಆಟ ಆಡ್ತಕ್ಕಂಥ ಒಂದು ಸಂದರ್ಭ ಮಧ್ಯ ಪ್ರವೇಶ ಆದ್ದರಿಂದ ಪಾರ್ವತಿಗೆ ಕಸಿವಿಸಿ ಉಂಟಾಗ್ತದೆ.
ಭಕ್ತನ ಕಾಣಿಕೆಯನ್ನ ಸ್ವೀಕಾರ ಮಾಡಿ ಶಿವ ಭಕ್ತನಿಗೆ ಶಕ್ತಿಯ ಅನುಗ್ರಹ ಮಾಡ್ತಾ ಇರ್ತಾನೆ. ಆಗ ಪಾರ್ವತಿ ಶಿವ ಮತ್ತು ಭಕ್ತನಿಗೆ ಅಪಹಾಸ್ಯ ಮಾಡುತ್ತಾಳೆ. ಇದರಿಂದ ಕೋಪಗೊಂಡ ಶಿವ, ನಿನ್ನ ಸೌಂದರ್ಯದ ಮತದಲ್ಲಿ ಭಕ್ತನ ಮುಂದೆ ಅವಮಾನ ಮಾಡಿರುವುದರಿಂದ ನೀನು ಭೂಲೋಕದಲ್ಲಿ ಕಾಳಿ ಅವತಾರ ತಾಳು ಎಂದು ಶಾಪ ನೀಡುತ್ತಾನೆ.
ಭಕ್ತ ತಂದಿರತಕ್ಕಂಥ ಕಾಣಿಕೆಯನ್ನು ನೋಡಿ ಅಪಹಾಸ್ಯ ಮಾಡಿದ್ರಿಂದ, ಆ ರೂಪದ ವಿಚಾರದಲ್ಲಿ ನೀನು ಆ ಭಕ್ತನ ಮುಂದೆ ಅವಮಾನ ಮಾಡಿದ್ರಿಂದ ನೀನು ಕಾಳಿ ರೂಪದ ಜನ್ಮ ತಾಳು ಅಂತ ಹೇಳಿ ಶಾಪವನ್ನು ಕೊಡ್ತಕ್ಕಂಥ.
ಅದರಂತೆ ಪಾರ್ವತಿ ಭೂಲೋಕದ ದಂಡಕಾರಣ್ಯ ಪ್ರದೇಶದಲ್ಲಿ ಕ್ರೂರ ಕಾಳಿಯ ರೂಪದಲ್ಲಿ ನೆಲೆಸುತ್ತಾಳೆ. ಪ್ರತಿದಿನ ಸೂರ್ಯಾಸ್ತವಾದ ನಂತರ ಈ ಊರಿನ ಹೊಸ್ತಿಲಿನಿಂದ ಆಚೆ ಇರುವ ಎಲ್ಲ ವಸ್ತುಗಳನ್ನು ಭಕ್ಷಣೆ ಮಾಡಲು ಶುರು ಮಾಡ್ತಾಳೆ. ಇದರಿಂದ ಗ್ರಾಮಸ್ಥರು ತುಂಬ ತೊಂದರೆ ಅನುಭವಿಸುತ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಬಾಲ ಶಂಕರಾಚಾರ್ಯರು ಬರುತ್ತಾರೆ. ಅವರು ಇಲ್ಲಿ ಬಂದಾಗ ಸೂರ್ಯಾಸ್ತವಾಗಿರುತ್ತೆ. ಊರವರು ಅವರಿಗೆ ಅಲ್ಲಿ ಕಾಳಿಯ ಉಪಟಳ ಇರುವ ಬಗ್ಗೆ ಹೇಳಿ, ನೀನು ಇನ್ನೂ ಬಾಲಕ, ಇಲ್ಲಿ ಇರುವುದು ಸರಿಯಲ್ಲ, ಇಲ್ಲಿಂದ ನಿನ್ನ ಊರಿಗೆ ಹೊರಟು ಹೋಗು ಎಂದು ಹೇಳುತ್ತಾರೆ. ಆದರೆ ಅದಕ್ಕೆ ಒಪ್ಪದ ಶಂಕರಾಚಾರ್ಯರು ತಾನು ಈ ಕ್ಷೇತ್ರಕ್ಕೆ ಏನೋ ಒಂದು ಒಳ್ಳೆಯದನ್ನ ಮಾಡಲೇಬೇಕೆಂದು ನಿರ್ಧರಿಸಿ ಅಲ್ಲಿಯ ಒಂದು ಹಾಳು ಮಂಟಪದಲ್ಲಿ ನೆಲೆಸುತ್ತಾರೆ.
ಆಗ ಅಲ್ಲಿ ಶಂಕರಾಚಾರ್ಯರಿಗೆ ಕಾಳಿಯ ಉಗ್ರ ರೂಪದ ದರ್ಶನವಾಗತ್ತೆ.
ನೀನು ಹುಡುಗ, ಇಲ್ಲಿ ಕಾಳಿ ಸಂಚಾರ ಇರತಕ್ಕಂಥದ್ದಾದ್ರಿಂದ ನೀ ಇಲ್ಲೇ ಇದ್ಬಿಟ್ಟು ಬೆಳಗ್ಗೆ ಊರಿಗೆ ಹೊರಟೋಗು, ನೀ ಇಲ್ಲಿ ಇರಬೇಡ ಅಂತಕ್ಕಂಥ ವಿಚಾರನ ಹೇಳ್ತಾರೆ. ಆದರೂ ಕೂಡ ಶಂಕರಾಚಾರ್ಯರು ಈ ಕ್ಷೇತ್ರಕ್ಕೆ ನಾನೇನಾದ್ರು ಒಂದು ಒಳ್ಳೆ ಕೆಲಸವನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಆ ಕಾಳಿಯ ಉಪಟಳವನ್ನು ಕೂಡ ಸಂಹಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ಒಂದು ಪಾಳು ಮಂಟಪದಲ್ಲಿ ತಂಗಿದ್ಕೊಂಡಂಥ ಸಂದರ್ಭದಲ್ಲಿ ಆ ಕಾಳಿಯ ಸಂಚಾರವಾಗ್ತದೆ.
ಆಗ ಹೆದರದ ಅವರು ಪಶ್ಚಿಮ ದ್ವಾರದಿಂದ ಅವಳನ್ನ ಕರೆದುಕೊಂಡು ಬಂದು ಒಂದು ಶ್ರೀಚಕ್ರವನ್ನ ಸ್ಥಾಪಿಸಿ ಅದರಲ್ಲಿ ಬೀಜಾಕ್ಷರಗಳನ್ನ ಬರೆಯುತ್ತಾರೆ. ಆಗ ಉಗ್ರ ಕಾಳಿ ಶಾಂತಿ ದೇವಿಯ ರೂಪ ತಾಳುತ್ತಾಳೆ. ಆಗ ತನ್ನ ರೂಪ ಬದಲಿಸಿದ ತಾಯಿ ನಿನಗೆ ಏನು ಬೇಕು ಕೇಳು ಎನ್ನುತ್ತಾಳೆ. ಆಗ ಶಂಕರಾಚಾರ್ಯರು ಭಕ್ತರ ಕಷ್ಟಗಳನ್ನು ದೂರ ಮಾಡುತ್ತಾ ನೀನು ಇಲ್ಲೇ ನೆಲೆಸು ಎನ್ನುತ್ತಾರೆ. ಅದಕ್ಕೊಪ್ಪಿದ ತಾಯಿ ತನ್ನ ಮೂಲ ರೂಪದಲ್ಲಿ ಎಲ್ಲಿ ನೆಲೆ ನಿಲ್ಲಲಿ ಎಂದು ಕೇಳಿದಾಗ, ನೀನು ಊರಾಚೆಯ ಕೋಟೆಯಲ್ಲಿ ನೆಲೆಯೂರಿ ನಿನ್ನ ಹತ್ತಿರ ಬಂದ ಭಕ್ತರ ಸಂಕಷ್ಟಗಳನ್ನು ದೂರ ಮಾಡು, ಅಲ್ಲಿಯೇ ನಿನ್ನ ಪೂಜೆಯಾಗತ್ತೆ ಎನ್ನುತ್ತಾರೆ. ಅವರ ಮಾತಿನಂತೆ ಈ ಸ್ಥಳದಲ್ಲಿ ನೆಲೆಸಿ ಜನ ಬೆಚ್ಚಿ ಬೀಳುವಂತಹ ಚಮತ್ಕಾರಗಳನ್ನು ಮಾಡತೊಡಗುತ್ತಾಳೆ.
ಶಂಕರ, ನೀನು ಏನಾಗಬೇಕು ಅಂತ ಕೇಳ್ತಕ್ಕಂಥ ಆ ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರ ತಾಯಿ ನೀನು ನೆಲೆಸಬೇಕು. ಯಾರು ಈ ಕ್ಷೇತ್ರದಲ್ಲಿ ಏನೇನೇ ಕಷ್ಟ ಕಾರ್ಪಣ್ಯದಿಂದ ನೊಂದು ಬರ್ತಾರೋ ಅವರಿಗೆ ಆರೋಗ್ಯವಾಗಿರ್ಬೋದು, ಸಂತಾನವಾಗಿರ್ತಕ್ಕಂಥದ್ದಾಗ್ಬೋದು, ಅಧಿಕಾರವಾಗಿರ್ತಕ್ಕಂಥದ್ದಾಗ್ಬೋದು, ಅಥವಾ ವಿದ್ಯೆ ಆಗಿರ್ಬೋದು, ವಿವಾಹ ಆಗಿರ್ಬೋದು, ಎಲ್ಲವನ್ನೂ ಕೂಡ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಆ ದೇವಿ ಇಲ್ಲಿ ವಿಶೇಷವಾಗಿ ಅಭಯ ವರದ ಹಸ್ತ ಮತ್ತು ಪಾಶಾಂಕುಶವನ್ನು ಹಿಡಿದಿರ್ತಕ್ಕಂಥ ಭಂಗಿಯಲ್ಲಿರ್ತಕ್ಕಂಥದ್ದಾಗಿದೆ.
ಇಂದು ಇಷ್ಟೆಲ್ಲ ಚಮತ್ಕಾರಗಳಿಗೆ ಕಾರಣವಾಗಿ ಬೇಡಿ ಬಂದ ಭಕ್ತರ ಬಾಳು ಬೆಳಗ್ತಾ ಇರುವ ಈ ತಾಯಿಯೇ ತಾಯಿ ಮಾರಮ್ಮ.
ಐಗಿರಿ ನಂದಿನಿ ನಂದಿತ ಮೇಧಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ.
ಈ ತಾಯಿ ನೆಲೆಸಿರುವ ಈ ಸ್ಥಳದಲ್ಲಿ ಈಕೆಯ ಸಹೋದರರಂತೆ ಮಧ್ಯರಂಗ ಸೋಮೇಶ್ವರ ಸ್ವಾಮಿಯು ನೆಲೆ ನಿಂತಿದ್ದಾರೆ.
ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಈ ಅಚ್ಚರಿಕಾರಕ ದೈವಗಳು ನೆಲೆಸಿರುವಂತಹ ಸ್ಥಳದಲ್ಲಿ ಒಂದು ವಿಶೇಷವಾದ ಚಕ್ರವಿದೆ. ಆ ಚಕ್ರವನ್ನು ಪೂಜಿಸುವುದರಿಂದ ಸಂಕಷ್ಟಗಳು ದೂರಾಗಿ ಇಷ್ಟಾರ್ಥಗಳು ಈಡೇರುತ್ತವಂತೆ. ಜೊತೆಗೆ ಆ ಸ್ಥಳದಲ್ಲಿ ಕನ್ನಡದ ಪ್ರಸಿದ್ಧ ನಟರೊಬ್ಬರು ಕೂಡ ಈ ತಾಯಿಯ ಅಪಾರ ಭಕ್ತರು. ಹಾಗಾದರೆ ಅವರ್ಯಾರು? ಇಷ್ಟಕ್ಕೂ ಸ್ಥಳ ಇರುವುದಾದರೂ ಎಲ್ಲಿ? ನೋಡೋಣ ಮತ್ತೊಂದು ಬ್ರೇಕ್ನ ನಂತರ.
ಹಲವಾರು ಚಮತ್ಕಾರಗಳಿಗೆ ಕಾರಣವಾಗಿ ಭಕ್ತರ ಪಾಲಿನ ವರದಾನವಾಗಿರುವ ಈ ತಾಯಿ ನೆಲೆಸಿರುವ ಸ್ಥಳದಲ್ಲಿ ಇನ್ನೂ ಹಲವಾರು ಪವಾಡಗಳು ನಡೆಯುತ್ತಿವೆ. ನಮ್ಮ ಸ್ಯಾಂಡಲ್ವುಡ್ನ ಶಿವಣ್ಣ ಕೂಡ ಈ ತಾಯಿಯ ಅಪಾರ ಭಕ್ತರು.
ಈ ಸ್ಥಳದಲ್ಲಿಯ ಇನ್ನೊಂದು ಬಹು ಮುಖ್ಯವಾದ ವಿಶೇಷವೆಂದರೆ ಅದು ಶ್ರೀಚಕ್ರ. ಈ ಶ್ರೀಚಕ್ರವನ್ನ ಪೂಜಿಸಲು ಒಂದು ನಿಯಮವಿದೆ. ಆ ನಿಯಮದಂತೆ ಈ ಶ್ರೀಚಕ್ರವನ್ನ ಪೂಜಿಸಿದ್ದೇ ಆದಲ್ಲಿ ಅವರ ಇಷ್ಟಾರ್ಥಗಳು ಖಂಡಿತ ನೆರವೇರುತ್ತವೆ ಎಂಬ ನಂಬಿಕೆ ಬಲವಾಗಿದೆ.
ಇಷ್ಟವಾಗಿರ್ತಕ್ಕಂಥ ಶ್ರೀಚಕ್ರವನ್ನು ದರ್ಶನ ಮಾಡಿದರೆ ರಾಜಕೀಯ ಕ್ಷೇತ್ರದಲ್ಲಿ ಅಧಿಕಾರ ಕಳೆದುಕೊಂಡಿರ್ತಕ್ಕಂಥವರಾಗ್ಬೋದು, ರಾಜಕೀಯ ಕ್ಷೇತ್ರದಲ್ಲಿ ಅಧಿಕಾರ ಬಯಸ್ತಕ್ಕಂಥವರಾಗಿರ್ಬೋದು, ಮತ್ತು ತಮ್ಮ ಶತ್ರುಗಳ ನಿರ್ನಾಮವಾಗಿರ್ತಕ್ಕಂಥವರಾಗ್ಬೋದು. ವಿಶೇಷವಾಗಿ ವಿವಾಹ ಭಾಗ್ಯ ಇಲ್ಲದೇ ಇರತಕ್ಕಂಥವರು ಇಲ್ಲಿ ಆ ಮತ್ಸ್ಯದ ಕಡೆ ನಿಂತು ಪ್ರಾರ್ಥನೆ ಮಾಡಿ ಈಶ್ವರನ ದರ್ಶನ ಮಾಡಿ ಅನಂತರ ಶ್ರೀಚಕ್ರ ಆರಾಧನೆ ಮಾಡಿದರೆ ಅವರಿಗೆ ವಿಶೇಷವಾಗಿ ಸಂತಾನ ಭಾಗ್ಯವಾಗಿರ್ಬೋದು, ವಿವಾಹ ಭಾಗ್ಯವಾಗಿರ್ಬೋದು, ಮತ್ತು ಅಧಿಕಾರ ಅಂದರೆ ರಾಜ್ಯಲಕ್ಷ್ಮಿ ಪ್ರಾಪ್ತಿಯಾಗ್ತಕ್ಕಂಥ ಕ್ಷೇತ್ರವಾಗಿರ್ತಕ್ಕಂಥದ್ದಾಗಿದೆ.
ಈ ಶ್ರೀಚಕ್ರವನ್ನ ಪೂಜಿಸಿ ಅನುಗ್ರಹ ಪಡೆದ ಹಲವಾರು ಉದಾಹರಣೆಗಳು ಇಲ್ಲಿ ಸಿಗುತ್ತವೆ. ಅದರಲ್ಲೂ ವಿಶೇಷವಾಗಿ ಈ ಶ್ರೀಚಕ್ರವನ್ನ ನಿಯಮಬದ್ಧವಾಗಿ ಪೂಜಿಸಿ ಬೇಡಿದರೆ ರಾಜಕೀಯದಲ್ಲಿ ಉನ್ನತಿ ಸಾಧಿಸುತ್ತಾರೆ ಎಂಬ ಮಾತಿದೆ. ಅದರಂತೆ ಹಲವಾರು ಜನ ರಾಜಕಾರಣಿಗಳು ಕೂಡ ಇದಕ್ಕೆ ಸಾಕ್ಷಿಯಾಗಿದ್ದಾರೆ. ಅವರಷ್ಟೇ ಅಲ್ಲದೆ ನಮ್ಮ ಸ್ಯಾಂಡಲ್ವುಡ್ನ king hattrick hero Shivaraj Kumar ರವರು ಈ ತಾಯಿಯ ಅಪಾರ ಭಕ್ತರು. ಪ್ರತಿ ವರ್ಷವೂ ಈ ಸ್ಥಳಕ್ಕೆ ಬಂದು ಮೊದಲಿಗೆ ಈ ಸ್ಥಳದಲ್ಲಿರುವ ಮಧ್ಯರಂಗ ದೇವಸ್ಥಾನದ ದರ್ಶನ ಪಡೆಯುತ್ತಾರೆ. ಅನಂತರ ಸೋಮೇಶ್ವರ ದೇವಸ್ಥಾನ ಮತ್ತು ಪ್ರಸನ್ನ ಮೀನಾಕ್ಷಿ ಮತ್ತು ಶ್ರೀಚಕ್ರದ ದರ್ಶನ ಪಡೆಯುತ್ತಾರೆ. ಅನಂತರ ಇಲ್ಲಿಯ ಪವಾಡ ತಾಯಿ ಈ ಶಿಂಷಾ ಮಾರಮ್ಮನ ದರ್ಶನ ಪಡೀತಾರೆ. ಅವರ ಪ್ರತಿಯೊಂದು ಸೋಲು ಗೆಲುವಲ್ಲೂ ಈ ತಾಯಿಯನ್ನ ನೆನೆದು ಬೇಡುತ್ತಾರೆ. ಜೊತೆಗೆ ಈ ತಾಯಿಯನ್ನ ನಂಬಿದ ಜನರನ್ನೆಲ್ಲ ಚೆನ್ನಾಗಿಡು ಎಂದು ಬೇಡುತ್ತಾರೆ. ಅದರಂತೆ ಈ ತಾಯಿ ಅವರಿಗೆ ನೀಡಿ ಹರಸಿದ್ದಾಳಂತೆ.
ಅದಕ್ಕಂತ ಅಮ್ಮ ಮಾಡಲೇಬೇಕು ಅಂತಲ್ಲ, ಎಲ್ಲರೂ ಚೆನ್ನಾಗಿಟ್ಟಿರಲಿ ಅಂತ ಆಸೆ ಅಷ್ಟೇ ಇರುತ್ತೆ. ಏನಿಲ್ಲ, ಏನಾದ್ರು ಮಾಡಲಿ ಅಂತ ಅಪೇಕ್ಷೆ ಪಟ್ಕೊಂಡ್ಬಂದು ಮಾಡೋದಲ್ಲ, ಎಲ್ಲ ಒಳ್ಳೇದಾಗಲಿ ಅಂತ ಅಷ್ಟೇ ಹೊರತು ಅದರಲ್ಲಿ ದೇವರ ಆಶೀರ್ವಾದ ಇದ್ದೇ ಇರುತ್ತೆ.
ಈ ಮೊದಲು ಕನ್ನಡದ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಕೂಡ ಈ ತಾಯಿಯ ಅಪಾರ ಭಕ್ತರಾಗಿದ್ದರು. ಅವರು ಅಪಾರ ನಂಬಿಕೆಯಿಂದ ಈ ದೇವಿಯನ್ನ ಆರಾಧಿಸುತ್ತಿದ್ದರಂತೆ. ಅವರಂತೆ ಈಗ ಶಿವಣ್ಣನವರು ಕೂಡ ಈ ತಾಯಿಯ ಭಕ್ತರಾಗಿ ತಾಯಿಯನ್ನ ಆರಾಧಿಸುತ್ತಿದ್ದಾರೆ.
ರಾಜ್ಕುಮಾರ್, ಶಿವರಾಜ್ ರಾಜ್ಕುಮಾರ್ ಅವರು ಕೂಡ ಬಂದು ಇಲ್ಲೇ ಪ್ರಸಾದ. ಆಗ ಜನ ಅನಾರೋಗ್ಯ ಸ್ವಲ್ಪ ಜನಗಳು ಸ್ವಲ್ಪ ಕಮ್ಮಿ ಓಡಾಟ ಇದು ನಮ್ಮ ಈ ಕಡೆ. ಆವಾಗಲೂ ಭಾಳ ಒಂದು ಪಾರ್ವತಮ್ಮನವ್ರ ಜೊತೆ ಬಂದು ಸುಮಾರು ಒಂದು ನಮಗೆ ತಿಳಿದು ನನಗೆ 40 ವರ್ಷ ನಡೀತಾ ಇದೆ, 40 45 ನಡೀತಾ ಇದೆ. ನಾನು 30 ವರ್ಷದಿಂದ ಅವ್ರನ್ನ ಓಡಾಡ್ತಾ ಬಲ್ಲೆ. ಪ್ರತಿ ವರ್ಷ ನಾನು ನಮ್ಮ ಈ ಕೊಳ್ಳೇಗಾಲ ಅಂತಂದ್ರೆ ಶಿವನ ಸಮುದ್ರ ಒಂದ್ಸಾರಿ ಬಂದು ಭೇಟಿ ಕೊಟ್ಟು ಯಾವುದೇ ಸಿನಿಮಾ ಶೂಟಿಂಗ್ ತೆಗೆದ್ರು ಕೂಡ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡ್ತೀನಿ. ನಂತರ ಸಾಯಂಕಾಲ ಬಂದು ಪ್ರಸಾದ ತೊಗೊಂಡು ಹೋಗೋ ಪದ್ಧತಿ ಅವ್ರದ್ದು.
ಇಂದು ಸಿನಿಮಾ ನಟರು, ರಾಜಕಾರಣಿಗಳು ಭಕ್ತಿಯಿಂದ ಈ ತಾಯಿಯ ದರ್ಶನ ಪಡೆದು ಅನುಗ್ರಹ ಪಡೆದಂತೆ ಜನಸಾಮಾನ್ಯರು ಈ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ, ಆಗ್ತಾ ಇದ್ದಾರೆ.
ನಮ್ಮದು ಅಂಗಡಿ ಐತೆ, ತಿಬ್ಬಾದೇವಿ ಟ್ರೇಡರ್ಸ್ ಅಂತ ರಂಗಸಮುದ್ರದಲ್ಲಿ, ಹೋಲ್ಸೇಲ್ ಚಿಲ್ಲರೆ ಅಂಗಡಿ. ಆದರೂ ಇಲ್ಲಿ ಬಂದು ಹೋದರೆ ಒಳ್ಳೆ ವ್ಯಾಪಾರ ಎಲ್ಲ ಚೆನ್ನಾಗಿ ನಡೀತಿದೆ.
ಸಂತಾನ ಫಲವನ್ನ ನೀಡುವಲ್ಲಿ, ಅದರಲ್ಲೂ ಗಂಡು ಸಂತಾನವನ್ನ ಕಲ್ಪಿಸುವಲ್ಲಿ ಈ ತಾಯಿಯದ್ದು ಎತ್ತಿದ ಕೈ. ಈ ತಾಯಿಯನ್ನ ಪೂಜಿಸಿ ಹಲವಾರು ಜನ ಸಂತಾನ ಫಲಗಳನ್ನ ಪಡೆದಿದ್ದಾರೆ.
ಸರ್ವಸ್ಯ ಬುದ್ಧಿರೂಪೇಣ ಜನಸ್ಯ ಹೃದಿ ಸಂಸ್ಥಿತೆ ಸ್ವರ್ಗಾಪವರ್ಗದೇ
ಇವರು ಬಸವಣ್ಣ, ರೈತರು. ಇವರು ಕೂಡ ಈ ತಾಯಿಯ ಅನುಗ್ರಹಕ್ಕೆ ಪಾತ್ರರಾದವರು. ಮದುವೆಯಾದ ಹೊಸದರಲ್ಲಿ ಇವರಿಗೆ 3 ಜನ ಹೆಣ್ಮಕ್ಳು ಜನಿಸಿದ್ರು. ಆದರೆ ತಮ್ಮದೇ ಆದ ಒಂದು ಗಂಡು ಸಂತಾನ ಇರಲಿ ಎಂದು ಚಿಂತಿಸಿ ಹಾತೊರಿತಾ ಇದ್ರು.
ಇಲ್ಲ ಇಲ್ಲ, ನಮ್ಗೆ ಮಗು ಮಕ್ಕಳಾಗಿದ್ವು, ಹೆಣ್ಮಗು ಆಗಿತ್ತು, ಗಂಡು ಮಗು ಇರಲಿಲ್ಲ.
ಅದೇ ಸಮಯಕ್ಕೆ ಇವರ ಮನದ ಆಲಾಪವನ್ನ ಈ ತಾಯಿಯ ಮುಂದೆ ಹೇಳಿ ಬೇಡಿಕೊಂಡು ಹೋಗುತ್ತಾರೆ. ಇದಾದ ಮರುವರ್ಷವೇ ಇವರಿಗೆ ಗಂಡು ಸಂತಾನ ಪ್ರಾಪ್ತಿಯಾಗತ್ತೆ.
ತಾಯಿನ ಬೇಡ್ಕೊಂಡು ಮತ್ತೆ ನಮಗೆ ಕರುಣಿಸ್ಲು ತಾಯಿ.
ಓದು ಮುಗಿಸಿ ಉದ್ಯೋಗಕ್ಕಾಗಿ ಅಲೆದಾಡ್ತಾ ಇರುವ ಎಷ್ಟೋ ನಿರುದ್ಯೋಗಿಗಳು ಈ ತಾಯಿಯ ಸ್ಥಳಕ್ಕೆ ಬಂದು ಈ ತಾಯಿಯನ್ನ ಆರಾಧಿಸಿ ಹೋದ ಮೇಲೆ ಉದ್ಯೋಗ ಪಡೆದು ಇಂದು ಜೀವನದಲ್ಲಿ ಸುಖವಾಗಿದ್ದಾರೆ.
ಮಗನಿಗೆ ಕೆಲಸಕ್ಕೋಸ್ಕರವಾಗಿ ನಾವು ಒಂದು ಸ್ವಲ್ಪ ಆರಕೆ ಮಾಡ್ಕೊಂಡಿದ್ದೆ. ಅವನಿಗೆ ಸಿಕ್ತು ಸಿಂಗಾಪುರ್ನಲ್ಲಿ ಇಂಜಿನಿಯರ್, ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ ಸಿಂಗಾಪುರ್ನಲ್ಲಿ ಮೆರಿನ್ ಶಿಪ್ಪಿಂಗ್ ಕಾರ್ಪೊರೇಷನ್ ಅಂತೇಳಿ ಅವನು ಕೆಲಸದಲ್ಲಿದ್ದಾನೆ ಆಲ್ರೆಡಿ.
ಮದುವೆಯ ವಯಸ್ಸಿಗೆ ಬಂದು ಕಂಕಣ ಭಾಗ್ಯ ಕೂಡಿ ಬರದೆ ಚಿಂತೆಗೀಡಾದ ಅದೆಷ್ಟೋ ಜನರು ಈ ತಾಯಿಯನ್ನ ಪೂಜಿಸಿದ ಮೇಲೆ ಮದುವೆಯಾಗಿ ಈಗ ಚೆನ್ನಾಗಿ ಸಂಸಾರ ನಡೆಸ್ತಾ ಇದ್ದಾರೆ.
ಮಗಳು ಮದುವೆ ಮಾಡಬೇಕಾಗಿತ್ತು, ದೇವಿಯನ್ನು ಕರುಣೆ ಕೊಡಿಸು, ಒಳ್ಳೆಯ ಹುಡುಗ ಕೊಟ್ಟು ಸಾಕು ಅಂತ ಅಷ್ಟು ಕೇಳ್ಕೊಂಡಿದ್ದೆ.
ಮಾಟ ಮಂತ್ರಕ್ಕೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಇದ್ದರೂ ಈ ತಾಯಿಯ ಸ್ಥಳಕ್ಕೆ ಬಂದು ತಡೆ ಒಡೆದರೆ ಅಂತಹ ಸಮಸ್ಯೆಗಳು ದೂರಾಗ್ತವೆ.
ಇಲ್ಲಿ ಬಂದು ಏನಾದ್ರು ತೊಂದರೆ ಇದ್ದರೆ ಮಾಮೂಲಿ ನಿಂಬೆಹಣ್ಣು ಕಾಯಿ ಇವು ಇದು ಮಾಡಿಬಿಟ್ಟು ತಡೆ ಮಾಡ್ಕೊಂಡು ತಡೆ ಮಾಡಿಸ್ಕೊಂಡು ಈ ಥರ ಸರ್. ಅದು
ಹಲವಾರು ಜನೋಪಯೋಗಿ ಪವಾಡಗಳನ್ನು ಮಾಡುತ್ತಾ ಶಕ್ತಿ ದೇವತೆಯಾಗಿ ನೆಲೆ ನಿಂತಿರುವ ಈ ತಾಯಿಯ ಸ್ಥಳವಿರುವುದು ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಶಿವನ ಸಮುದ್ರದಲ್ಲಿ.
ಮಹಾದೇವೀಂ ಮಹಾಶಕ್ತಿಂ ಭವಾನೀಂ ಭವವಲ್ಲಭಾಂ ಭವಾತಿಭಂಜನಕರೀಂ ವಂದೇ ತ್ವಾಂ ಲೋಕಮಾತರಂ.
ಅಂದು ಶಿವನು ನೀಡಿದ ಶಾಪವನ್ನ ಶಂಕರಾಚಾರ್ಯರಿಂದ ಕಳೆದುಕೊಂಡು ಭಕ್ತರ ಸಂಕಷ್ಟಗಳನ್ನ ದೂರ ಮಾಡಲೆಂದೇ ಈ ಸ್ಥಳದಲ್ಲಿ ನೆಲೆ ನಿಂತಿದ್ದಾಳೆ ಈ ಶಿಂಷಾ ಮಾರಮ್ಮ ತಾಯಿ. ಈ ತಾಯಿ ಮಾಡುತ್ತಿರುವ ಕಾರ್ಯ ನಿಜಕ್ಕೂ ಮೆಚ್ಚುವಂಥದ್ದು. ಈ ಕಾರ್ಯ ಹೀಗೆ ನಿರಂತರವಾಗಿರಲಿ, ಇನ್ನಷ್ಟು ಜನ ಈ ಸ್ವಾಮಿಯಿಂದ ಅನುಗ್ರಹ ಪಡೆಯಲಿ ಅಂತ ಬೇಡಿಕೊಳ್ಳೋಣ.
शरणागतजीवानां सर्वदुःखविनाशिनीं सुखसम्पत्करीं नित्यां वन्दे त्वां प्रकृतिं परां। देव्यष्टकमिदं पुण्यं योगानन्देन निर्मितं, यः पठे भक्तिभावेन लभते स परं सुखम्।
ಈ ಸ್ಥಳದಲ್ಲಿ ಚಮತ್ಕಾರಿ ದೇವಿಯಾಗಿ ಭಕ್ತರ ಸಂಕಷ್ಟಗಳನ್ನು ದೂರ ಮಾಡುತ್ತಿದ್ದಾಳೆ ಈ ತಾಯಿ. ಈಗಿನ ಕಾಲದಲ್ಲೂ ಇಂತಹ ಪವಾಡಗಳು ಸಾಧ್ಯನಾ ಎಂಬ ಪ್ರಶ್ನೆ ನಿಮ್ಮಲ್ಲಿ ಮೂಡಬಹುದು. ಆದರೆ ಈ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಿ ತಮ್ಮ ಜೀವನದಲ್ಲಿ ಉನ್ನತಿ ಸಾಧಿಸಿದ ಹಲವಾರು ಜೀವಂತ ಸಾಕ್ಷಿಗಳು ನಮ್ಮ ಕಣ್ಣ ಮುಂದಿವೆ. ವಿಜ್ಞಾನ ಏನೇ ಅಂದರೂ, ತಂತ್ರಜ್ಞಾನ ಎಷ್ಟೇ ಮುಂದುವರೆದಿದ್ದರೂ ನಂಬಿಕೆಯಲ್ಲಿ ಇದು ಸಾಧ್ಯ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಿಖರ ಸುದ್ದಿಗಾಗಿ ನೋಡ್ತಾ ಇರಿ ಪ್ರಜಾ ಟಿವಿ.
ಇಂತಹ ಘಟನೆ, ಸ್ಥಳ ಮತ್ತು ವ್ಯಕ್ತಿಗಳ ಬಗ್ಗೆ ಮಾಹಿತಿ ನಿಮ್ಮಲ್ಲಿದ್ದರೆ ಸಂಪರ್ಕಿಸಬೇಕಾದ ವಿಳಾಸ: ಪ್ರಜಾ ಟಿವಿ ಇದು ಸಾಧ್ಯ ವಿಭಾಗ, ಶೇಜಾನ್ ಲ್ಯಾವೆಲೆ 4ನೇ ಮಹಡಿ, ನಂಬರ್ 15, ವಾಲ್ಟನ್ ರೋಡ್, ಬೆಂಗಳೂರು 560001. Phone number 7022010519.